ಹರಿ ಓಂ. ಆತ್ಮೀಯ ಬಾಗಲಕೋಟೆ ಸಮಸ್ತ ನಾಗರಿಕ ಬಂಧುಗಳೇ, ಏನು ಗ್ಯಾರಂಟಿ ಆಮಿಷಗಳ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರ ಕಳೆದ 32 ತಿಂಗಳುಗಳಿಂದ ಭ್ರಷ್ಟಾಚಾರವನ್ನೇ ಆರನೇ ಗ್ಯಾರಂಟಿಯನ್ನಾಗಿ ಮಾಡಿಕೊಂಡು, ಭ್ರಷ್ಟಾಚಾರವನ್ನೇ ಉಸಿರಾಗಿಸಿಕೊಂಡು, ಭ್ರಷ್ಟಾಚಾರವನ್ನೇ ಕಾಯಕವಾಗಿಸಿಕೊಂಡು, ಭ್ರಷ್ಟಾಚಾರವೇ ಆಡಳಿತ ಅಂದುಕೊಂಡು, ಏನು ಅಧಿಕಾರಿಗಳ, ಗುತ್ತಿಗೆದಾರರ, ರೈತರ ಆತ್ಮಹತ್ಯೆ ಎನ್ನುವ ಆರನೇ ಗ್ಯಾರಂಟಿಯನ್ನು ನೀಡುತ್ತಾ ಈ ರಾಜ್ಯವನ್ನು ಮದ್ಯ ಹಾಗೂ ಮಾದಕ ವಸ್ತುಗಳ ಗುಂಡಿಗೆ ತಳ್ಳುತ್ತಾ, ಅಬಕಾರಿ ಇಲಾಖೆಯಲ್ಲಿ 6,000 ಕೋಟಿ ರೂಪಾಯಿಯ ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣ ಮಾಡಿರುವ ಸಚಿವ ತಿಮ್ಮಾಪುರವರ ರಾಜೀನಾಮೆಗೆ ಆಗ್ರಹಿಸಿ ನಾಳೆ ದಿನಾಂಕ 7ರ ಶನಿವಾರದಂದು ಸರಿಯಾಗಿ ಮುಂಜಾನೆ 11 ಗಂಟೆಗೆ ನಗರದ ಬಸವೇಶ್ವರ ವೃತ್ತದಲ್ಲಿ ಬಾಗಲಕೋಟೆ ಬಿಜೆಪಿ ಜಿಲ್ಲಾ ಘಟಕದ ವತಿಯಿಂದ ಈ ದುಷ್ಟ ನಾಗರಿಕ ಪೀಡಕ ಸರ್ಕಾರದ ವಿರುದ್ಧ ಪ್ರತಿಭಟಿಸೋಣ, ಸಚಿವ ತಿಮ್ಮಾಪುರ ಅವರ ರಾಜೀನಾಮೆಗೆ ಒತ್ತಾಯಿಸೋಣ. ಬನ್ನಿ ನಾಗರಿಕ ಬಂಧುಗಳೇ, ಬನ್ನಿ, ತಾವು ಬನ್ನಿ, ತಮ್ಮವರೆಲ್ಲರನ್ನೂ ಕರೆತನ್ನಿ, ಈ ದುಷ್ಟ ಸರ್ಕಾರದ ವಿರುದ್ಧ ಹೋರಾಡೋಣ. ತಮ್ಮ ಸತ್ಯನಾರಾಯಣ ವೀರಪ್ಪ ಹೇಮಾದ್ರಿ, ಬಾಗಲಕೋಟೆ ಜಿಲ್ಲಾ ಬಿಜೆಪಿ ವಕ್ತಾರರು.